ನಮ್ಗೆ ಗೊತ್ತಿದ್ದಾಗೆ ಆಯೋಗಕ್ಕಿಂತ ಮುಂಚೆ, ಬಜೆಟ್ಗಿಂತ ಮುಂಚಿತವಾಗಿ ಆಯಾ ಇಲಾಖೆಯ ಏನು ಟ್ರೇಡ್ ಬಾಡೀಸ್ ಇರ್ತವೆ, ವಿಶೇಷವಾಗಿ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಈಗ ಏನು ಟ್ರೇಡ್ ಬಾಡೀಸ್ ಇದಾವೆ ಅವರೆಲ್ಲರನ್ನ ಕೂಡ ಇವತ್ತು ಸಹ ಮುಖ್ಯಮಂತ್ರಿಗಳು ಈ ಸಭೆ ಕರೆದು ಎರಡು ಗಂಟೆಗಳ ಕಾಲ ಅವರ ಅಹವಾಲುಗಳನ್ನ, ಅವರ ಬೇಡಿಕೆಗಳನ್ನ, ಅವರ ಸಜೆಷನ್ಸನ್ನ ಎಲ್ಲ ತಿಳ್ಕೊಂಡು ಇವತ್ತು ಬಜೆಟ್ನಲ್ಲಿ ಇವತ್ತು ಸಹ ಎಷ್ಟು ಸಾಧ್ಯ ಆದಷ್ಟು ಮಟ್ಟಿಗೆ ಏನು ನೈಜವಾದಂಥ ಅವರ ಕೆಲವು ಬೇಡಿಕೆಗಳಿದ್ದಾವೆ, ನೈಜವಾದಂಥ ಅವರ ಸಜೆಷನ್ಸ್ ಇದ್ದಾವೆ, ಆ ಸಜೆಷನ್ ಅವರು ಇನ್ಕಾರ್ಪೊರೇಟ್ ಮಾಡ್ಕೊಳ್ಬೇಕು ಬಜೆಟ್ನಲ್ಲಿ ಅಂತ ಹೇಳ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಸಭೆಯನ್ನು ಕರೆದ್ರು. ಎಲ್ಲ ಟ್ರೇಡ್ ಬಾಡೀಸ್ನು ಕೂಡ ಇವತ್ತು ಸಹ ಭಾಗವಹಿಸಿದ್ರು. ಅವು ಬೇರೆ ಬೇರೆ ಭಾಗದಲ್ಲಿರುವಂಥದ್ದು, ಕೋಸ್ಟಲ್ ಇರ್ಬೋದು, ಉತ್ತರ ಕರ್ನಾಟಕ ಇರ್ಬೋದು, ಹೈದರಾಬಾದ್ ಕರ್ನಾಟಕ ಇರ್ಬೋದು, ಇಲ್ಲಿ ನಮ್ಮ ಕಸ ಇರಬೇಕು, ಬೆಂಗಳೂರು ಸುತ್ತಮುತ್ತ ಇರುವಂಥ ಪೀಣ್ಯ ಇಂಡಸ್ಟ್ರಿ ಇರ್ಬೋದು, ದಾಬಸ್ಪೇಟೆ ಇರ್ಬೋದು, ಇನ್ನೂ ಎಲ್ಲ ಹೀಗೆ ಎಲ್ಲರೂ ಕೂಡ ಭಾಗವಹಿಸಿದ್ರು. ತಮ್ಮ ತಮ್ಮ ಅಹವಾಲುಗಳನ್ನ ಕೊಟ್ಟಿದ್ದಾರೆ, ತಮ್ಮ ರಿಕ್ವಿಸಿಷನ್ಸ್ ಅನ್ನು ಕೊಟ್ಟಿದ್ದಾರೆ, ತಮ್ಮ ಸಜೆಷನ್ಸ್ ಕೊಟ್ಟಿದ್ದಾರೆ. ಇದೆಲ್ಲವನ್ನ ಇವತ್ತು ಸಹ ನಾವು ಗಮನ ಹರಿಸಿದ್ದೀವಿ. ಅವರೆಲ್ಲ ತಮ್ಮ ರೈಟಿಂಗ್ನಲ್ಲಿ ಕೂಡ ಅವರು ಕೊಟ್ಟಿದ್ದಾರೆ, ಓರಲ್ ಕೂಡ ಎಲ್ಲವನ್ನ ಹೇಳಿದ್ದಾರೆ. ಅದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಮುಖ್ಯಮಂತ್ರಿಗಳು ಈ ಒಂದು ಬಜೆಟ್ನಲ್ಲಿ ಸೂಕ್ತವಾದಂಥ ನಿರ್ಣಯಗಳನ್ನ ಇವತ್ತು ಕೈಗೊಂಡರು.
ಸರ್, ಈಶ್ವರಪ್ಪನವರು ಇವತ್ತು ಮತ್ತೆ ವಾಗ್ದಾಳಿ ಮಾಡಿದ್ದಾರೆ ಸರ್, ಅದು ನಿಮ್ಮ ಉಪಮುಖ್ಯಮಂತ್ರಿಗಳ ಬಗ್ಗೆನೇ. ಅವ್ರು ಯಾವತ್ತಿದ್ರು ಗೂಂಡಾಗಳು ಗೂಂಡಾನೇ, ತಿಹಾರ್ ಜೈಲಿಗೆ ಮತ್ತೆ ಹೋಗ್ತಾರೆ, ಇಷ್ಟರಲ್ಲೇ ಹೋಗ್ತಾರೆ ನೋಡಿ ಅಂತ ಹೇಳಿದ್ದಾರೆ.
ಇದೇನು ನಮ್ಮ ಈಶ್ವರಪ್ಪನವ್ರಿಗೆ ಏನಾದರೂ ಇವರು ಹೈಕೋರ್ಟ್ ಜಡ್ಜ್ ಆಗಿದ್ದಾರಾ, ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿದ್ದಾರಾ? ಇವತ್ತು ಜೈಲಿಗೆ ಹೋಗ್ತಾರೆ, ಜೈಲಿಂದ ಬರ್ತಾರೆ ಅಂತ ಹೇಳೋರು ಇವ್ರು ಯಾರು? ಇವತ್ತು ಯಾವುದೇ ಒಂದು ಕ್ರಮ ಆಗಲಿ ಅದೆಲ್ಲ ಕಾನೂನಾತ್ಮಕ ಕ್ರಮ ಆಗ್ಬೇಕಾಗ್ತದೆ. ಅದನ್ನು ಬಿಟ್ಟು ಅವ್ರ ಜೈಲಿಗೆ ಹೋಗ್ತಾರೆ, ಇವ್ರ ಜೈಲಿಗೆ ಹೋಗ್ತಾರೆ, ಈ ರೀತಿ ಮಾತಾಡುವಂಥದ್ದು ಈಶ್ವರಪ್ಪನವ್ರು ಹಿರಿಯರು. ಅವರು ತಮ್ಮ ಹಿರಿತನಕ್ಕಾದರೂ ಕೂಡ ತಕ್ಕಂತೆ ಅವತ್ತು ದಿವಸ ಮಾತನಾಡಿದ್ರೆ ಸೂಕ್ತ ಅಂತೇಳಿ ನಾನು ಭಾವಿಸ್ತೇನೆ.
ಸರ್, ಅಮಿತ್ ಶಾ ಅವರು ಇಲ್ಲಿಗೆ ಬಂದಿದ್ದಾರೆ, ಇನ್ನೂ ಬರ ಪರಿಹಾರ ಬಂದಿಲ್ಲ, ಬರ ಪರಿಹಾರ ವಿಳಂಬ ಮಾಡ್ತಾ ಇದೆ.
ಅದು ಕೇಳಬೇಕಲ್ಲ ನೀವು. ಅಲ್ಲಿ ಮೈಸೂರ್ದಾಗ ಬಂದೈತೆ ಅಮಿತ್ ಶಾ, ಬೆಂಗಳೂರು ಮೈಸೂರು ಬಂದಿದ್ದಾರೆ. ರಾಜ್ಯ ಬರಗಾಲದಿಂದ ತತ್ತರಿಸಿ ಹೋಗಿದೆ. Ninety five percent of the area, ಸುಮಾರು ಎರಡುನೂರ ಇಪ್ಪತ್ತ್ಮೂರು ತಾಲೂಕುಗಳು ಇವತ್ತು ಸಹ ಎಲ್ಲವೂ ಕೂಡ ಬರದಿಂದ ತತ್ತರಿಸಿ ಹೋಗಿದ್ದಾವೆ. ಸೆಂಟ್ರಲ್ ಟೀಮ್ ಬಂದು ಹೋಗಿದೆ, ರಿಪೋರ್ಟು ಸಬ್ಮಿಟ್ ಮಾಡಿದ್ದಾರೆ. ಕೊಡೋದೇ ಮಾತ್ರ ಎನ್ ಡಿ ಆರ್ ಎಫ್ನ ಮಾತ್ರದಲ್ಲೇ ಸ್ವಲ್ಪ ಹಣ ಕೊಡ್ತಾರೆ. ಆ ಅಲ್ಪ ಸ್ವಲ್ಪ ಹಣನೂ ಕೂಡ ಇವತ್ತು ಸಹ ಕೊಟ್ಟಿಲ್ಲ. ಅದಾಗಿನೂ ಕೂಡ ನಾವು ರಾಜ್ಯ ಸರ್ಕಾರ ಎರಡು ಸಾವಿರ ರೂಪಾಯಿ ಪ್ರತಿಯೊಬ್ಬ ರೈತರಿಗೂ ಸಹ ನಾವು ಕೊಟ್ಟಿದ್ದೀವಿ ಈಗಾಗಲೇ. ಕುಡಿ ನೀರಿನ ಮತ್ತು ಇನ್ನಿತರ ಏನು ಸಮಸ್ಯೆಗಳದ ಅದೆಲ್ಲನೂ ಕೂಡ ಬಗೆಹರಿಸುವಂಥ ಕೆಲಸ ಮಾಡ್ತಿದ್ದೀವಿ. ಎನ್ ಆರ್ ಇ ಜಿ ಎಸ್ನಲ್ಲಿ ಸೊ ನಾವು ನೂರು ದಿನಗಳ ಬದಲಾಗಿ ಈ ಬರದ ಸಲುವಾಗಿ ನೂರ ಐವತ್ತು ದಿನಗಳು ಮಾಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ಅದಕ್ಕೆ ಯಾವುದೂ ಕೂಡ ಅವರ ಸ್ಪಂದನೆ ಇಲ್ಲ. ಇದನ್ನ ಅಮಿತ್ ಶಾ ಅವ್ರಿಗೆ ಮಾಧ್ಯಮದವರು ನೀವು ಕೇಳಬೇಕೀಗ, ಈ ಥರ ಇದೆ. ನಾವು ಡೆಲ್ಲಿಯಲ್ಲಿ ಹೋಗಿದ್ರು ಕೂಡ ಮುಖ್ಯಮಂತ್ರಿಗಳು, ಎಲ್ಲ ಸಚಿವರು, ಶಾಸಕರು ಹೋಗಿ ಜಂತರ್ ಮಂತರದಲ್ಲಿ ನಮ್ಮ ಒಂದು ಗಮನ ಸೆಳೆಯುವಂಥ ಕೆಲಸವನ್ನು ಇವತ್ತು ದಿವಸ ನಾವು ಮಾಡಿದ್ದೀವಿ. ಯಾವ ರೀತಿ ಟ್ಯಾಕ್ಸ್ನಿಂದ ಅನ್ಯಾಯ ಆಗ್ತದೆ, ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ನಿಂದ ಹದಿನೈದನೇ ಫೈನಾನ್ಸ್ ಕಮಿಷನ್ಗೆ ನಮಗೆ ಎಷ್ಟು ಅನ್ಯಾಯ ಆಗಿದೆ. ಬಜೆಟ್ ಗಾತ್ರ ದೊಡ್ಡದಾಗಿದ್ರೂ ಕೂಡ ನಮಗೆ ಆ ಪ್ರಮಾಣವಾಗಿ ಇವತ್ತು ದಿವಸ ಹಣ ಸಿಗ್ತಾ ಇಲ್ಲ. ಸುಮಾರು ಅರವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ನಾವು ಕಳೆದ ಏಳು ವರ್ಷದಿಂದ ಕಳ್ಕೊಂಡಿದ್ದೀವಿ. ಬರ ಪರಿಹಾರ ಸಿಕ್ಕಿಲ್ಲ. ಅಷ್ಟೇ ಅಲ್ಲ, ಇವತ್ತು ದಿವಸ ಅವರು ಘೋಷಣೆ ಮಾಡಿದ್ದು, ಕ್ಯಾಬಿನೆಟ್ನಲ್ಲಿ ನಿರ್ಣಯ ಮಾಡಿದ್ದು, ಅಪರ್ ಭದ್ರಾಗೆ ಐದು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂತದ್ದು ಇನ್ನೂ ಕೂಡ ಒಂದು ರೂಪಾಯಿಯನ್ನ ಬಿಡುಗಡೆ ಮಾಡಿಲ್ಲ. ಇವತ್ತು ಎಲ್ಲವೂ ಕೂಡ ಇದೆ. ಹೀಗಾಗಿ ಅಮಿತ್ ಶಾ ಅವ್ರಿಗೆ ನಮ್ಮ ರಾಜ್ಯಕ್ಕೆ ಬಂದಿದ್ದಾರೆ. ಇವತ್ತೊಂದು ಬಂದಾಗ ಬಹುಶಃ ಅವ್ರಿಗೆ ಇನ್ನೊಮ್ಮೆ ಇದೆಲ್ಲ ಆಗ್ತಾ ಇದೆ ಅಂತೇಳಿ ನೆನಪಿಸ್ಕೊಡುವಂಥದ್ದು ಕರ್ತ ಜವಾಬ್ದಾರಿ ಮಾಧ್ಯಮದವ್ರು ತಮ್ಮದನ್ನು ಕೂಡ ಇದೆ ಅಂತ ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.